ಲೋಕಸಭಾ ಚುನಾವಣೆಗೆ ಸಂಬಂಧಿಸಿದಂತೆ ಮತದಾನದ ಬಗ್ಗೆ ಜಾಗೃತಿ ಮೂಡಿಸಲು ಜಿಲ್ಲಾ ಸ್ವೀಪ್ ಸಮಿತಿ ವಿಜಯಪುರದಲ್ಲಿಂದು ವಿದ್ಯಾರ್ಥಿಗಳಿಗಾಗಿ ರಸಪ್ರಶ್ನೆ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಪಾಲಿಕೆ ಆಯುಕ್ತ ಅಶಾದ್ ಉರ್ ರೆಹಮಾನ್ ಶರೀಫ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹೊಂಗಯ್ಯ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
One double zero eight. ತಪ್ಪು. One nine five zero. Very good. ಚಪ್ಪಾಳೆ. Commission of India. ನೀನ್ ಹೇಳಿದ ನಿಖರವಾಗಿ ಮ್ಯಾಜಿಕ್ ನಂಬರ್ ಅನ್ನ ನಾವು ತಲುಪಬೇಕಾಗತ್ತೆ. ಆ ತಲುಪಿಸಿ ತಾವು ಕೂಡ ಮನೆಯ.
ದೂರದರ್ಶನದೊಂದಿಗೆ ವಿದ್ಯಾರ್ಥಿ ಪ್ರೀತಮ್, ಮತದಾನದ ಬಗ್ಗೆ ಮಹತ್ವ ಮೂಡಿಸುವ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು ಖುಷಿ ಕೊಟ್ಟಿದೆ ಎಂದರು.
ಇಲ್ಲಿ ನಮಗೆಲ್ಲ ಎಲ್ಲ ಎಲೆಕ್ಷನ್ ಹೆಂಗೆ ಹೆಂಗೆ ನಡೀತಾವೆ ಎಲೆಕ್ಷನ್ ಮತ್ತು ಕೆಲವೊಂದು ಫುಲ್ ಫಾರ್ಮ್ಸ್ ಎಲ್ಲ ಅವೆಲ್ಲ.
ಕ್ವಿಜ್ ಕಾಂಪಿಟೇಷನ್ ಅಥವಾ ಈ ಥರ ಒಂದು ಜಾಗೃತಿ ಕಾರ್ಯಕ್ರಮ ಯಾವುದೇ ರೀತಿ
ಮತ್ತೋರ್ವ ವಿದ್ಯಾರ್ಥಿ ಓಂಕಾರ್, ಮತದಾನ ಕುರಿತು ಜಾಗೃತಿ ಮೂಡಿಸುವ ರಸಪ್ರಶ್ನೆ ಆಯೋಜಿಸಲಾಗಿತ್ತು.
ಇದರಿಂದ ಪ್ರತಿಯೊಬ್ಬರು ಮತದಾನ ಮಾಡಬೇಕನ್ನೋ ಒಂದು ಜಾಗೃತಿ ಮೂಡ್ತೈತಿ.
ಪ್ರತಿಯೊಬ್ಬರೂ ಮತದಾನ ಮಾಡಬೇಕು ಎಂದು ಹೇಳಿದರು.
ಅಷ್ಟೇ ಅಲ್ಲದೆ ಇಲ್ಲಿ ಹತ್ತರಿಂದ ಹದಿನಾ ಹದಿನೇಳು ವರ್ಷ ವಿದ್ಯಾರ್ಥಿಗಳು ಕೂಡ ಕ್ವಿಜ್ ಕಾಂಪಿಟೇಷನ್ ಇದೆ. ಅವರಲ್ಲಿ ಇನ್ನೂ ಏನಾದ್ರು ವೋಟಿಂಗ್ ಮಾಡಿ ಬರ್ಬೇಕು ಇನ್ನು ಮುಂದಿದ್ರು ಆವಾಗಲೇ ಅವರಿಗೆ ಒಂದು ಅವೇರ್ನೆಸ್ ಮೂಡ್ತೈತಿ. ಆದ್ದರಿಂದ ಈ ಒಂದು ಕಾರ್ಯಕ್ರಮದಿಂದ ಪ್ರತಿಯೊಬ್ಬರಲ್ಲಿ ಅವೇರ್ನೆಸ್ ಮೂಡ್ತೈತೆ ಹೇಳ್ತೀನಿ. ಇದರಲ್ಲಿ ಸೋಲು ಗೆಲುವು ಎಂಬುದೆಲ್ಲವೂ ಸರ್ವೇ ಸಾಮಾನ್ಯ. ಆದರೆ ಇಲ್ಲಿ ಪ್ರತಿಯೊಬ್ಬರು ಒಂದು ಒಂದೊಂದು ವಿದ್ಯಾರ್ಥಿಗಳೇ ನಾವು ನಮ್ಮ ದೇಶಕ್ಕಾಗಿ ಮತದಾನ ನೀಡಬೇಕೆಂಬ ಒಂದು ಜಾಗೃತಿ ಮೂಡ್ತೈತಿ.
ಕ್ವಿಝ್ ಯಾವ ಥರ ಅಂದರೆ, ಎಲೆಕ್ಷನ್ ಹೇಗೆ ನಡೆಯುತ್ತೆ, ಎಲೆಕ್ಷನ್ ಯಾವ ರೀತಿ ನಡೆಯುತ್ತೆ, ಎಲೆಕ್ಷನ್ ಏನೇನಿದೆ, ಕ್ವಶನ್ಸು, ಫುಲ್ ಫಾರ್ಮ್ಸು ಏನೇನಿದೆ ಅದ್ರ ಬಗ್ಗೆ ನಾಲೆಜ್ ಎಲ್ಲ ಯಂಗ್ಸ್ಟರ್ಸ್ ತಿಳ್ಕೊಳ್ಳೋಕ್ಕೋಸ್ಕರ ಈ ಒಂದು ಕ್ವಿಝ್ ಕಾಂಪಿಟೇಷನ್ ನಡೆಸಲಾಗಿತ್ತು.
ವಿದ್ಯಾರ್ಥಿನಿ ಸಹನಾ ಕುಡಿಗನೂರ, ಮತದಾನದ ಪ್ರಕ್ರಿಯೆ ಹೇಗೆಲ್ಲ ನಡೆಯುತ್ತದೆ, ಅದರ ಮಹತ್ವವೇನು ಎನ್ನುವ ಕುರಿತು ಅರಿವು ಮೂಡಿಸಲಾಯಿತು. ಸ್ಪರ್ಧೆಯಲ್ಲಿ ಭಾಗವಹಿಸಿರುವುದು ಸಂತಸ ತಂದಿದೆ ಎಂದರು.
ಎಲ್ಲ ಯಂಗ್ಸ್ಟರ್ಸ್ ಸ್ವಲ್ಪ ಕೇರ್ಲೆಸ್ ಇರ್ತಾರೆ ಅಥವಾ ನಮ್ಗೆ ಅದ್ರ ಬಗ್ಗೆ ಗೊತ್ತಿರೋದಿಲ್ಲ, ತಿಳ್ಕೊಂಡಿರೋದಿಲ್ಲ. ಅದಕ್ಕೋಸ್ಕರ ಅದ್ರ ಬಗ್ಗೆ ಅವೇರ್ನೆಸ್ ಮಾಡಿಸೋಗೋಸ್ಕರ ಮತ್ತು ಅದು ಅದು ಒಂಥರ ಸ್ಪರ್ಧಾತ್ಮಕ ಆಗಿರುತ್ತೆ ಕ್ವಿಝು. ಮತ್ತು ನಾವು ವೋಟಿಂಗ್ನು ಆ ಥರನೇ ಸ್ಪರ್ಧಾತ್ಮಕವಾಗಿ ತೊಗೊಂಡು ವೋಟ್ ಹಾಕೋ ಥರ ಇದೊಂದು ಥೀಮ್, ಅದು ಅದಕ್ಕೋಸ್ಕರ ಮಾಡಿಸಿರೋದು.
ಎರಡು ಕೆಟಗರಿಯಲ್ಲಿ ನಾವು
ಜಿಲ್ಲಾ ಪಂಚಾಯತ್ ಯೋಜನಾ ನಿರ್ದೇಶಕ ಚಂದ್ರಶೇಖರ ಮುಂಡರಗಿ, ಮತದಾನದ ಮಹತ್ವವನ್ನು ಎಲ್ಲರೂ ಅರಿಯುವುದು ಮುಖ್ಯವಾಗಿದೆ.
ಇದು ಮಹಾನಗರ ಪಾಲಿಕೆ ಮತ್ತು ಜಿಲ್ಲಾ ಸ್ವೀಪ್ ತಂಡ ವತಿಯಿಂದ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದೆ.
ಜಿಲ್ಲೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮತದಾನ ಮಾಡುವಂತೆ ಪ್ರೇರೇಪಿಸುವ ಉದ್ದೇಶ ನಮ್ಮದು ಎಂದು ಹೇಳಿದರು.
ಒಟ್ಟಾರೆಯಾಗಿ ಚುನಾವಣೆ ಬಗ್ಗೆ ಸಾಕಷ್ಟು ಮಾಹಿತಿ ನಮ್ಮ ಯುವಕರಲ್ಲಿ ಇರಬೇಕಾಗುತ್ತೆ. ಈ ಹಿನ್ನೆಲೆಯೊಳಗೆ ಅವರೆಲ್ಲ ನಮ್ಮ ಚುನಾವಣೆಯ ಏನು ಒಂದು ಏರ್ಪಾಡು ಹೇಗಿದೆ, ಯಾವ ರೀತಿಯಾಗಿ ಮತದಾನ ಆಗುತ್ತೆ, ಎಲ್ಲ ಸಮಗ್ರ ಮಾಹಿತಿಯನ್ನು ಕೂಡ ತಿಳ್ಕೊಳ್ಳೋ ತಿಳ್ಕೊಳ್ಳೋದು ಅತಿ ಅವಶ್ಯ ಇರುವ ಹಿನ್ನೆಲೆಯೊಳಗೆ.
ಈಗಾಗಲೇ
ಪಾಲಿಕೆ ಉಪ ಆಯುಕ್ತ ಮಹಾವೀರ ಬೋರಣ್ಣವರ, ಲೋಕಸಭಾ ಚುನಾವಣೆಯಲ್ಲಿ ಜಿಲ್ಲೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮತದಾನವಾಗುವಂತೆ ಅರಿವು ಮೂಡಿಸಲು ಜಿಲ್ಲಾ ಸ್ವೀಪ್ ಸಮಿತಿ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ ಎಂದರು.
ವಿದ್ಯಾರ್ಥಿಗಳಿಗೆ ರಸಪ್ರಶ್ನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಹಲವಾರು ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಒಂದು ಪ್ರಶ್ನೋತ್ತರಗಳಿಗೆ ಉತ್ತರಗಳನ್ನು ನೀಡಿದ್ದಾರೆ. ಇಂದು ಈ ಲೋಕಸಭೆ ಚುನಾವಣೆಯಲ್ಲಿ ಸಾಕಷ್ಟು ಒಂದು ಮತದಾನದ ಪ್ರಮಾಣ ಕಡಿಮೆಯಾಗುತ್ತಿರುವುದರಿಂದ ಜಿಲ್ಲಾಡಳಿತ, ಜಿಲ್ಲಾ ಸ್ವೀಪ್ ಸಮಿತಿ ಮತ್ತು ಮಹಾನಗರ ಪಾಲಿಕೆಯ ಸಂಯುಕ್ತಾಶ್ರಯದಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ.